ಅವಸ್ಥೆಗಳು ನಾವಲ್ಲ. ನೋಡ್ತೀನಿ ಮಾಡ್ತೀನಿ ಅನ್ನೋದು ಪರಂ ಪ್ರಮಾತೃ ಜೀವನ ವ್ಯವಹಾರ. ಎಚ್ಚರವನ್ನ ನೋಡ್ತೀನಿ, ಕನಸನ್ನು ನೋಡ್ತೀನಿ, ನಿದ್ರೆಯನ್ನು ನೋಡ್ತೀನಿ. ಈ ಮೂರು ಅವಸ್ಥೆಗಳನ್ನ ನೋಡುವವನು ನಾನು. ಆತ್ಮನಲ್ಲಿ ಯಾವ ವ್ಯವಹಾರಗಳೂ ಇಲ್ಲ. ಎಚ್ಚರವನ್ನು ನೋಡುವವನು ಎಚ್ಚರದಲ್ಲಿ ಇರೋದಿಲ್ಲ. ತೀವ್ರವಾದ ಮುಮುಕ್ಷು ಇರಲೇಬೇಕು. ನಾವು ಹೆಚ್ಚಾಗಿ ತೊಂಬತ್ತೊಂಬತ್ತು ಪರ್ಸೆಂಟ್ ಮುಮುಕ್ಷುಗಳು ಇರೋದಿಲ್ಲ. ಜೀವನೂ ಅಲ್ಲದವನು, ಆ ಅಂತಃಕರಣನೂ ಅಲ್ಲ. ಅಂತಃಕರಣದ್ದೇ ಬಹಳ ಗಲಾಟೆ. ವಿಶ್ವಜೀವನೂ ನಾನಲ್ಲ, ತೈಜಸ್ಸನೂ ನಾನಲ್ಲ. ನೋಡಿಸಿಕೊಳ್ಳೋದು ದೃಕ್ ಆಗೋದಿಲ್ಲ. ಪರಮಾತ್ಮ ವಸ್ತು ದೃಶ್ಯ ಅಲ್ಲ. ಇದನ್ನೇ ತೀವ್ರವಾಗಿ ಲಕ್ಷ್ಯ ಕೊಟ್ಟು ಕೇಳ್ಬೇಕು. ಮಹಾತ್ಮರು ಶಿಷ್ಯರು ಉದ್ಧಾರ ಆಗ್ಲಿ ಅಂತ ಎಷ್ಟು ರೀತಿ ವಿವರಣೆ ಮಾಡಿ ಹೇಳಿದ್ದಾರೆ. ಜ್ಞಾನ ಪ್ರತಿಪಾದನಾ ಸ್ಥಳ ಇದು. ಉತ್ತಮೋತ್ತಮ ಅಧಿಕಾರಿಗಳಿಗೆ ಬೋಧಿಸುವಂತ ಗ್ರಂಥ. ಅಹಂಕಾರವೇ ನಮಗೆ ಮೋಸ ಮಾಡ್ತಾ ಇರ್ತದೆ. ಅಹಂಕಾರವನ್ನೇ ನೋಡಿದರೆ ಅದು ಯಾರಿಗೆ ಮೋಸ ಮಾಡೋದು? ನೋಡುವವರು ನಾವಾದ ಮೇಲೆ ಮನಸ್ಸು ಅಹಂಕಾರ ನಾವು ಆಗೋದೇ ಇಲ್ಲ. ಮೂರು ಅವಸ್ಥೆಗಳ ಅಲ್ಲದವರು ಮಹಾ ಆ ಅವಸ್ಥೆಯನ್ನ ಅನುಭವಿಸಿದವರು ಮಹಾತ್ಮರು. ತಿಳಿತೀವಿ ಅನ್ನೋದನ್ನು ಅನುಭವಿಸುವುದಕ್ಕೂ ಬ ತಿಳಿತೀವಿ ಅನ್ನೋದಕ್ಕೂ ಮತ್ತು ಅದನ್ನ ಅನುಭವಿಸುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ನೋಡ್ತೀನಿ ಅನ್ನೋವರೆಗೂ ಮನಸ್ಸು ಇದೆ. ಅಲ್ಲಿ ನೀನೆಂದೂ ಮನಸ್ಸಾದಿಗಳು ದೇಹಾದಿಗಳು ಆಗೇ ಇಲ್ಲ. ಈ ಮನಸ್ಸು ದೇಹಾದಿಗಳೆಲ್ಲ ಕಸ ಅಂತ ರಮಣ ಮಹರ್ಷಿಗಳು ಹೇಳ್ತಾರೆ. ಇದು ಕಸ ಅಂತ ತಿಳಿದ್ಮೇಲೆ ಅದನ್ನ ಆ ನೋಡೋದ್ರಲ್ಲಿ ಏನು ಆ ಅದನ್ನ ನೋಡ್ಬಾರ್ದು. ಕಸ ಅಂತ ತಿಳಿದ್ಮೇಲೆ ಅದನ್ನ ನೋ ಬೇ ಅದರಿಂದ ಬೇರೆ ಅಂತ ತಿಳಿಬೇಕು. ನಾವು ದೇಹಾದಿಗಳು ಆಗೇ ಇಲ್ಲ. ದೇಹಾದಿಗಳು ನಾವು ಅಲ್ಲ ಅಂದ್ಮೇಲೆ ಅದ್ರ ಬಗ್ಗೆ ಏನ್ ವಿಚಾರಿಸೋದು? ಎಚ್ಚರದವನು ನಾನಲ್ಲ, ಅದು ಸತ್ಯವಾಗಿ ಇರೋದ ಅಲ್ಲ. ಶಾಸ್ತ್ರವನ್ನ ಹೇಳೋದಕ್ಕೆ ಬಂದ್ರೆ ಮುಕ್ತರಾಗೋದಿಲ್ಲ. ಅದರ ಅನುಭವದಿಂದ ಮಾತ್ರ ನಾವು ಮುಕ್ತರಾಗ್ತೀವಿ. ಮನಸ್ಸು ಎಷ್ಟೇ ಪ್ರಬಲ ಇದ್ರೂ ಸಹ ಅದನ್ನ ಅರಿಯುವವರು ನಾವು, ಅದು ಅರಿಸ್ಕೊಳ್ತದೆ. ನೋಡುವ ಅರಿಯುವ ದೃಕ್ ನಾನು, ದೃಶ್ಯವಾಗುವ ದೇಹಾದಿಗಳು ಮನಸ್ಸು ನಾನಲ್ಲ. ಶಾಸ್ತ್ರಗಳೆಲ್ಲ ನಮಗೆ ಜ್ಞಾನವನ್ನ ತಿಳಿಸೋದಕ್ಕೆ ಏನೆಲ್ಲ ರೀತಿಯಲ್ಲಿ ವಿವರಣೆ ನೀಡ್ತವೆ. ಆದ್ರೆ ಶಾಸ್ತ್ರಗಳ ಅಧ್ಯಯನದಲ್ಲೇ ಕುಳಿತುಕೊಳ್ಳಬಾರದು, ಅನುಭವವೇ ಪ್ರಧಾನ ಅಂತ ತಿಳಿದಿರ್ಬೇಕು. ಶಾಸ್ತ್ರದ ಆದರೆ ಶಾಸ್ತ್ರವನ್ನ ಅಸಡ್ಡೆ ಮಾಡಬಾರ್ದು. ಶಾಸ್ತ್ರದಿಂದಲೇ ನಮಗೆ ಅನುಭವ ಬರೋದು ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಶಾಸ್ತ್ರಗಳನ್ನ ಅನಾದರ ಮಾಡೋದಲ್ಲ, ಆದ್ರೆ ಶಾಸ್ತ್ರಗಳೇ ಪ್ರಧಾನ ಅಲ್ಲ, ಅನುಭವವೇ ಪ್ರಧಾನ ಅಂತ ತಿಳಿಬೇಕು. ನಾವು ಈ ಮೂರು ಅವಸ್ಥೆಗಳನ್ನ ನೋಡುವವರಿದ್ದು ಆ ಮೂರು ಅವಸ್ಥೆಗಳಲ್ಲಿ ಇರುವವರು ನಾವಲ್ಲ. ಜ್ಞಾನ ವಾತಾವ ಅಪ್ಪೋರು ಅಪ್ ಹೇಳ್ತಾ ಇದ್ರು, ಅಪ್ಪಾಜಿಯವ್ರು ಬಂದ್ರೆ ಅಲ್ಲಿ ಜ್ಞಾನ ವಾತಾವರಣ ಸೃಷ್ಟಿ ಆಗ್ತಿದೆ ಅಂತ. ಅಪ್ಪೋರೇ ಕೇಳ್ತಿದ್ರಂತ ಅಪ್ಪಾಜಿಗೆ, ಜ್ಞಾನ ಯಾರಿಗ್ ಬೇಕಾಗಿದೆ ರೀ ಅಂತ. ನಾವೆಲ್ಲರೂ ಶಾಸ್ತ್ರಗಳನ್ನ ಮಾತಾಡ್ತಾನೆ ಇರ್ತೀವಿ, ಆದ್ರೆ ಅನುಭವದ ಶಾಸ್ತ್ರವನ್ನೇ ಮಾತಾಡ್ಬೇಕು. ಒಂದು ಚೀಟಿಯಲ್ಲಿ ಸಾಮಾನು ತರೋದಕ್ಕೆ ಬರೆದು ಕೊಟ್ಟಿರ್ತಾರೆ. ಆ ಸಾಮಾನುಗಳನ್ನ ತಿಳಿದ ಮೇಲೆ ಆ ಚೀಟಿ ಅವಶ್ಯಕತೆ ಇರೋದಿಲ್ಲ. ಹಾಗೆ ಶಾಸ್ತ್ರಗಳಿಂದ ನಮಗೆ ಅನುಭವ ಪಡೆದ ಮೇಲೆ ಶಾಸ್ತ್ರಗಳು ಅಷ್ಟು ಪ್ರಾಮುಖ್ಯತೆಯನ್ನ ಪಡೆಯೋದಿಲ್ಲ. ಎಚ್ಚರದವನು ಕ ನಾನಲ್ಲ, ಕನಸಿನವನು ನಾಲ ನಾನಲ್ಲ ಅಂತ ಅರಿಯೋದೇ ಅದ್ವೈತ. ಇದಕ್ಕೆ ಅತಿಯಾದ ಗುರುಭಕ್ತಿ ಮಾಡ್ಲೇಬೇಕು. ಯಾಕಂದ್ರೆ ನಾವು ಮುಕ್ತರಾಗ್ಬೇಕು ಅಂದ್ರ ಗುರುಭಕ್ತಿ ಮಾಡ್ಲೇಬೇಕು, ಇದನ್ನ ಅರಿಲೇಬೇಕು. ದೇಹ ನಾವಾಗಿರೋದು ಅಲ್ಲ, ದೇಹ ಸತ್ಯವಾಗಿರೋದು ಅಲ್ಲ. ಮೂರು ಅವಸ್ಥೆಗಳಲ್ಲದ ದೇಹ ದೇಹ ಅಂತಃಕರಣ ಅಲ್ಲದವರು ನಾವು. ಅನುಭವ ಪ್ರಪಂಚ ಅನುಭವದಲ್ಲಿ ಅನುಭವದ ಪ್ರಪಂಚದಲ್ಲಿ ಶಾಸ್ತ್ರಗಳಿಲ್ಲ, ಪ್ರಪಂಚ ಇಲ್ಲ, ಅಲ್ಲಿ ನಾನೂ ಸಹಿತ ಇಲ್ಲ.
ಎಚ್ಚರದವನು ಎಚ್ಚರವನ್ನ ಅನುಭವಿಸ್ತಾನೆ ಇರ್ತಾನೆ ಅಲ್ಲಿ. ಆದ್ರೆ ನಾವಿಲ್ಲದೆ ಆ ಎಚ್ಚರ ತೋರೋದೇ ಇಲ್ಲ ಅಂತ ಆ, ಸಾಮಾನ್ಯವಾಗಿ ಹೇಳಿದ್ರೆ ಅದು ಅರ್ಥ ಆಗೋದಿ, ಎಚ್ಚರದವನಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಅಹಂಕಾರ ಇಲ್ಲ ಅಂತಂದ್ರೆ ಕರ್ತೃತ್ವ ಭೋಕ್ತೃತ್ವ ಇಲ್ಲ, ದೇಹಾದಿಗಳು ಇಲ್ಲ, ದೇಹಾದಿಗಳು ಸತ್ಯವಾಗಿರೋದಲ್ಲ, ಆತ್ಮನಾಗೇ ನಾವಿರೋದು. ಆತ್ಮನನ್ನು ಬಿಟ್ಟು ಬೇರೆ ಬೇರೆ ಇಲ್ಲದಂತಹ ಅನುಭವವೇ ಜ್ಞಾನ. ಆತ್ಮನನ್ನು ಬಿಟ್ಟು ಬೇರೆ ಯಾವುದೂ ಇಲ್ಲದ ಅನುಭವವೇ ಜ್ಞಾನ ಸಮಾಧಿ. ಇದನ್ನು ನಾವು ಅನುಭವಿಸೇ ತೀರ್ಬೇಕು. ಮನಸ್ಸಿಗೆ ಬುದ್ಧಿಗೆ ಬಹಳ ಮಹತ್ವ ಕೊಡಬಾರದು. ದೇಹ ಮನಸ್ಸು ಅಹಂಕಾರಗಳಿಲ್ಲದೆ ನಾವಿದ್ದೀವಿ ಅಂತ ಅರಿದು ಅದನ್ನು ಅನುಭವಿಸ್ಬೇಕು. ನಾನು ಬ್ರಹ್ಮ ಅನ್ನೋದನ್ನ ಮರೆತಿದ್ದೆ, ನಾನು ಸಚ್ಚಿದಾನಂದ ಸಾಗರ ಅನ್ನೋದನ್ನೇ ಮರೆತಿದ್ದೆ, ನಾನು ಪರಮಾತ್ಮ ವಸ್ತು ಅನ್ನೋದನ್ನ ಮರೆತಿದ್ದೆ. ಅಹಂಕಾರದ ಅಹಂಕಾರವಲ್ಲದ ವಸ್ತು ನಾನು, ಅರಿವು ಅರಿವು ನಾನು, ನಾನು ಬಚ್ಚಬರಿಯ ಅರಿವು ಅಂತ ಗೊತ್ತಿಲ್ಲ ಅನ್ನೋದನ್ನು ಅನ್ನೋದೇ ಮರೆವು. ಗುರುಗಳು ನಾವು ಅರಿವು ಅಂತ ಬೋಧೆ ಮಾಡಿದಾಗ ಆ ನಮ್ಮ ಆ ನಮ್ಮ ಮರವೇ ಅಳಿದು ಹೋಯಿತು. ಚಿಂತನ ಮಾಡಲಾಗದವರಿಗೆ ಇದನ್ನ ತಿಳಿಯೋದಿಲ್ಲ. ಮರಹನರಿವೆ ಮೊದಲ ಅರಿವನರಿವೆ ಅಂತ ಹೇಳ್ತಾರೆ. ಮರಹನರಿವೆ ಇದು ಬಹಳ ಒಳ್ಳೆಯ ಚಿಂತನ. ಅರಿವು ನಾನು ಅನ್ನೋದನ್ನ ಮರೆತಿದ್ದೆ, ಅರಿತೇ ಅನ್ನೋದು ಅರಿವು ಅಂತ ಗೊತ್ತಾಯ್ತು. ಈ ಅರಿವು ಮರವೇ ನನಗೆ ಮುಟ್ಟೇ ಇಲ್ಲ ಅನ್ನೋದನ್ನೂ ಅರಿತೆ. ಇದೇ ಶಂಭುಲಿಂಗ. ಇದನ್ನ ಚಿಂತನ ಮಾಡಿದರೆ ಅನುಭವನೇ ಬಂದು ಬಿಡ್ತದ. ನಾನು ಅರಿವು ಅಂತ ಗೊತ್ತಿರ್ಲಿಲ್ಲ, ಈ ಮರವೆಯನ್ನು ನಾನು ಅರಿತೆ, ಈ ಅರಿವನ್ನು ನಾನು ಅರಿತೆ, ಅರಿವು ಮರವೆ ಸೊಂಕದಿರವನ್ನೂ ನಾನು ಅರಿತೆ, ಆ ಅರಿವೆಯನ್ನು ನಾನು ಅರಿತೆ, ಅದೇ ತಾನು ಪರಬ್ರಹ್ಮ. ಅದರ ಅರಿತೆ ಅನ್ನೋದು ಬ್ರಹ್ಮ, ಅರಿವು ಅನ್ನೋದು ಬ್ರಹ್ಮ, ಅದರ ಕುರುಹು ಇಲ್ಲದ ಅರಿವನ್ನು ನಾನು ಅರಿತೆ ಅಂತ ಹೇಳಿದ್ರು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಅಕ್ಕವರಿಗೆ. ಸಿಂಚನಾ ಮೇಡಮ್ ಅವ್ರು ಹೇಳ್ರಿ ಅಮ್ಮ.
ಎಲ್ಲರಿಗೂ ನಮಸ್ಕಾರ.
ಹಾ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಪ್ಪಾಜಿ ಹದಿನಾಲ್ಕನೆಯ ಸೂತ್ರವನ್ನು ವಿವರಿಸಿದ್ರು. ಇಲ್ಲಿಂದ ತೂರಿಯ ಪ್ರಾರಂಭ. ಎಚ್ಚರ ಕನಸು ನಿದ್ರೆ ಸತ್ಯ ಅಲ್ಲ. ಅಲ್ಲಿಂದ ಆಚೆಯಿಂದ ಸಾಧನೆ ಪ್ರಾರಂಭ. ತುರಿಯ ಅಂದ್ರೆ ಎಚ್ಚರ ಕನಸು ನಿದ್ರೆ ಮೂರೂ ಇಲ್ಲದ್ದು. ಅದು ಸೃಷ್ಟಿಯಾಗಿರೋದು ಅಲ್ಲ, ಅದು ತಾನೇ ಸ್ವತಂತ್ರವಾಗಿದೆ. ಜ್ಞಾನನಿಷ್ಠರಿಗೆ ಇದು ಬಹಳ ಸಂತೋಷ. ಪದೇ ಪದೇ ಇದನ್ನ ಚಿಂತನೆ ಮಾಡಿದರೆ ತುರಿಯವೂ ಉಳಿಯೋದಿಲ್ಲ. ರಮಣ ಮಹರ್ಷಿ ಹೇಳ್ತಾರೆ ತುರಿಯವೇ ಆತ್ಮನ ಸಾಕ್ಷಾತ್ಕಾರ ಅಂತ. ಆದರೆ ನಿಜಗುಣರು ಹೇಳ್ತಾರೆ ತೂರ್ಯ ಅಂದ್ರೆ ಸಾಕ್ಷಿಯಾಗಿ ನೋಡ್ತಿರತ್ತೆ, ಆದ್ದರಿಂದ ಅದನ್ನೂ ಮೀರಬೇಕು, ಸಾಕ್ಷಿ ಅನ್ನುವುದು ಇರಬಾರ್ದು. ಇದು ನಮಗೆ ತಿಳಿಯೋದಿಲ್ಲ ಅಂತ ಅಲ್ಲ, ಬುದ್ಧಿ ಬಹಳ ಪ್ರಕಾರ ಇರತ್ತೆ, ಆದರೆ ಅನುಭವಕ್ಕೆ ಬರ್ತಿಲ್ಲ ಅಷ್ಟೇ. ಮೂರು ಅವಸ್ಥೆ ನಾನಲ್ಲ ಅಂದ ಮೇಲೆ ಅದನ್ನ ಮೀರಿದ ಸತ್ಯಾನುಭವ ಆತ್ಮ ನಾನು. ಜ್ಞಾನದಿಂದ ದೇಹದ ಬಗ್ಗೆ ತಾದಾತ್ಮ್ಯ ಹೋಗಿಬಿಡತ್ತೆ. ಎಚ್ಚರವನ್ನ ನಾನು ನೋಡ್ತೀನಿ, ಆದ್ದರಿಂದ ನಾನು ಅದರಿಂದ ಬೇರೆ. ಎಚ್ಚರ ಇಲ್ಲ ಅಂದ್ರೆ ಜೀವ ಇಲ್ಲ, ಯಾಕೆಂದ್ರೆ ಜೀವನ ವ್ಯವಹಾರವೆಲ್ಲವೂ ಎಚ್ಚರದಲ್ಲೇ. ಎಚ್ಚರ ನೋಡ್ತೀನಿ ಅಂದ್ರೆ ಜಗತ್ತು ಜೀವ ಎಲ್ಲವನ್ನೂ ನೋಡ್ತೀನಿ. ಸಾಕ್ಷಿಯನ್ನ ಕೆಲವರು ಪರಮಾರ್ಥ ಜೀವ ಅಂತ ಹೇಳ್ತಾರೆ, ಆದರೆ ಮುಮುಕ್ಷುವಿಗೆ ಈ ಮಾತು ನಿರಾಶೆ ಮಾಡತ್ತೆ. ಮನಸ್ಸು ಶುದ್ಧೀಕರಣಕ್ಕೆ ಮಾತ್ರ ಈ ಮೆಟ್ಟಿಲುಗಳು. ಎಚ್ಚರ ನಾನಲ್ಲ ಅಂದ್ರೆ ಯಾವ ಮೆಟ್ಟಿಲುಗಳೂ ಇಲ್ಲ. ನಾನು ಎಚ್ಚರ ನಿದ್ರೆ ಕನಸು ಮೂರನ್ನೂ ನೋಡ್ತೀನಿ. ಎಚ್ಚರದ ಜೀವನೇ ಸತ್ಯ ಅಂತ ತಿಳಿದು ತಾದಾತ್ಮ್ಯ ಹೊಂದಿರ್ತೀವಿ.
ನಾನು ಎಚ್ಚರವೇ ಅಲ್ಲ ಅಂದ ಮೇಲೆ ಜೀವನವೂ ನಾನಲ್ಲ. ಅಹಂಕಾರ ಬೇಕಂತಲೇ ತಾನು ಬಚ ತಾನು ಉಳಿಯುವ ಪ್ರಯತ್ನ ಮಾಡ್ತಿರತ್ತೆ. ಮೂರೂ ಅವಸ್ಥೆಯನ್ನ ನೋಡುವ ಆತ್ಮ ನಾನು. ಇದು ತೀವ್ರ ಮುಮುಕ್ಷುವಿಗೆ ಸಾಕು. ನಮಗೆ ಈಗ ಇರೋದು ಜೀವನ ಅನುಭವ, ಅದಕ್ಕೆ ಮೂಲಾಧಾರ ಅಹಂಕಾರ. ಅದೇ ನಾನಲ್ಲ ಅಂದ್ರೆ ನನಗೆ ವಿಶ್ವ ತೈಜಸ ಪ್ರಾಜ್ಞನ ಸ್ಪರ್ಶ ಇಲ್ಲ. ಪರಮಾತ್ಮ ಎಂದೂ ದೃಶ್ಯ ಆಗಲ್ಲ, ಅಲ್ಲಿ ತ್ರಿಪುಟಿಯೇ ಇಲ್ಲ. ಪರಮಾತ್ಮನ ಪರಮಾತ್ಮ ಅನುಭವವನ್ನೇ ಲಕ್ಷ್ಯವಾಗಿ ಇಟ್ಟುಕೊಂಡು ನೋಡ್ಬೇಕು. ಈ ಗ್ರಂಥ ಬಹಳ ಉತ್ತಮೋತ್ತಮ ಅಧಿಕಾರಿಯ ಗ್ರಂಥ. ಸತ್ಯವಸ್ತುವಿನಲ್ಲಿ ಅಹಂಕಾರವೇ ಇಲ್ಲ. ಈ ಅನುಭವ ಇದ್ದವರು ಅನುಭಾವಿಗಳು, ಮಹಾತ್ಮರು. ರಮಣ ಮಹರ್ಷಿ ಹೇಳ್ತಾರೆ, ನೋಡ್ತೀನಿ ಅಂದರೆ ಅದು ಮನಸ್ಸಿನ ಧ್ಯಾನ, ಆದರೆ ಏನೂ ಅಲ್ಲದೇ ಆತ್ಮ. ಎಂದೂ ನಾವು ಎಚ್ಚರ ಆಗೇ ಇಲ್ಲ. ಕಸವನ್ನ ಚೆಲ್ಲೋದಕ್ಕೆ ನಿರ್ಣಯಿಸಿದ ಮೇಲೆ ಅದರಲ್ಲಿ ಏನೇನಿದೆ ಅಂತ ನಾವು ಗಮನ ಕೊಡಲ್ಲ. ಹಾಗೆ ಈ ದೇಹ ಎಚ್ಚರ ಕನಸು ನಿದ್ರೆಯೇ ನಾನಲ್ಲ ಅಂದ ಮೇಲೆ ಅದು ಹಾಗೆ ಹೀಗೆ ಅಂತ ನಾವು ಚಿಂತಿಸಬಾರ್ದು. ನಮ್ಮ ಮೂಲ ಸ್ವರೂಪ ಆತ್ಮ. ದೇವರು ಎಂದೂ ದೃಶ್ಯ ಆಗೋದಿಲ್ಲ. ಆ ದೃಕ್ಕಾಗಿರುವ ಆತ್ಮವೇ ನಾನು. ಶಾಸ್ತ್ರಗಳು ಕೇವಲ ಮನೋಕಲ್ಪನೆ, ಅದೇ ಅನುಭವ ಅಲ್ಲ. ನಾವು ಅಖಂಡ ಬ್ರಹ್ಮಚೇತನ, ಎಲ್ಲದರ ಗುರಿಯೂ ಬ್ರಹ್ಮ. ಶಾಸ್ತ್ರಗಳಿಗಾಗಿ ಶಾಸ್ತ್ರಗಳು ಅಲ್ಲ, ಅದು ಅನುಭವ ತೋರಿಸಿ ಹಿಂದೆ ಸರಿದು ಬಿಡತ್ತೆ. ದೇವನಿಗೆ ಮಾತು ಅಂದ್ರೆ ಅರಿವು ಇರವು ಆನಂದ ನಿತ್ಯ ಪೂರ್ಣ. ಆತ್ಮಜ್ಞಾನ ಕೊಡುವ ಶಾಸ್ತ್ರಗಳನ್ನೇ ಮಾತಾಡಬೇಕು, ಆದರೆ ಅದು ಅನುಭವ ಸತ್ಯ ಇರಲ್ಲ. ಅನುಭವದಲ್ಲಿ ಯಾವ ಶಬ್ದಕ್ಕೂ ಅವಕಾಶ ಇಲ್ಲ. ಎಚ್ಚರದ ಅನುಭವ ಆತ್ಮನ ಅನುಭವ ಬರುವುದಕ್ಕೆ ಮುಂಚೆ ಗುರುಗಳಲ್ಲಿ ಅತಿಯಾದ ತೀವ್ರವಾದ ಗುರುಭಕ್ತಿ ಇರಬೇಕು. ಜ್ಞಾನಿಗಳಿಗೆ ದೇಹ ನಾನಲ್ಲ ಅಷ್ಟೇ ಅಲ್ಲ, ದೇಹವೇ ಇಲ್ಲ. ಅದು ಇದು ಅನ್ ಅನುಭವ ಸಮ್ಮತ. ಶಾಸ್ತ್ರಗಳಲ್ಲಿ ಸಿಕ್ಕಿ ಹಾಕಿಕೊಂಡರೆ ಶಾಸ್ತ್ರ ಪ್ರಪಂಚ ಪ್ರಾರಂಭವಾಗತ್ತೆ. ತಾನು ಇಲ್ಲದೆ ಈ ಜಗತ್ತು ತೋರೋದಿಲ್ಲ. ಅಹಂಕಾರ ಇಲ್ಲ ಅಂದ್ರೆ ಕರ್ತೃತ್ವ ಭೋಕ್ತೃತ್ವ ಇಲ್ಲ. ಆತ್ಮನನ್ನ ಬಿಟ್ಟು ಬೇರೆ ಬದುಕಿಲ್ಲ ಅಂದ್ರೆ ಅದು ಸಹಜ ಸಮಾಧಿ. ಅಲ್ಲಿ ದೇಹ ಮನಸ್ಸುಗಳ ಗದ್ದಲ ಇರಲ್ಲ. ಬುದ್ಧಿ ಸತ್ಯ ಅಲ್ಲ, ಅದಕ್ಕೆ ಕಾರಣವಾದ ಅಹಂಕಾರ ನಾನಲ್ಲ. ದೇಹ ಇಲ್ಲದೆ ಜಗತ್ತು ಇಲ್ಲದೆ ನಾನು ಇದ್ದೀನಿ. ನಾನು ಬ್ರಹ್ಮ ಅನ್ನುವುದನ್ನ ಮರೆತಿದ್ದೆ. ಅಹಂಕಾರ ನಾನಲ್ಲ, ಅದನ್ನ ಅರಿಯುವ ಅರಿವು ನಾವು. ಅದಕ್ಕೆ ಕೈಕಾಲು ಮಾತು ಗೊತ್ತಿಲ್ಲ. ನಾನು ಅರಿವು ಅಂತ ಗುರುಗಳು ಹೇಳ್ತಿದ್ದಂಗೆ ಮರವೇ ಹೋಯ್ತು, ಅದು ಮರಹನರಿವೆ. ನಂತರ ಅರಿವು ನಾನು ಅನ್ನುವುದನ್ನ ಅರಿತಿದ್ದನ್ನ ಅರಿತೆ, ಅದು ಮೊದಲರಿವನರಿವೆ. ಇದು ಬಹಳ ಒಳ್ಳೆಯ ಚಿಂತನೆ. ಅರಿವು ಮರವೆಗಳು ನನಗೆ ಸೋಂಕೇ ಇಲ್ಲ. ಈ ಚಿಂತನವನ್ನ ಮಾಡಿದರೆ ಬ್ರಹ್ಮಜ್ಞಾನದ ಅನುಭವ ಬರತ್ತೆ. ಅರಿವು ಮರವೆಗಳಿಲ್ಲದನ್ನೂ ಅರಿತೆ. ಅದೇ ದೇವರು, ಅದೇ ನಾನು, ಅರಿವೇ ಬ್ರಹ್ಮ. ಅಲ್ಲಿ ಅಲ್ಲಿ ಇದೇ ಬ್ರಹ್ಮ ಅಂತ, ಅಲ್ಲಿ ಬ್ರಹ್ಮ ಇದೆ ಅಂತ ಕುರುಹೇ ಇಲ್ಲ ಅಂತ ಹೇಳಿದ್ರು. ಧನ್ಯವಾದಗಳು.